ಜೀವನದಲ್ಲಿ ಕಾಯುವುದನ್ನ ಕಲಿಯಬೇಕು. ಇಲ್ಲಿ ಎಲ್ಲ ನಡೆಯುವುದು ಸಮಯಕ್ಕೆ ತಕ್ಕಂತೆ ಹೊರತು ನಮ್ಮ ಅವಸರಕ್ಕೆ ತಕ್ಕಂತೆ ಅಲ್ಲ. ಇಲ್ಲದವನಿಗೆ ದುಡಿದು ಬದುಕುವಾಸೆ, ಇದ್ದವನಿಗೆ ಮತ್ತಷ್ಟು ಕೊಳ್ಳೆ ಹೊಡೆಯುವಾಸೆ, ನಿಸ್ವಾರ್ಥಿಗೆ ನೆರೆಹೊರೆಯವರಿಗೆ ನೆರವಾಗುವಾಸೆ, ಸ್ವಾರ್ಥಿಗೆ ತಾನು ತನ್ನ ಕುಟುಂಬದವರಷ್ಟೇ ತಿಂದು ತೇಗುವಾಸೆ. ಆಸೆ ಎಂಬುದು ಎಲ್ಲರೊಳಗುಂಟು, ಆದರೆ ಆಸೆ ಪಡುವ ರೀತಿಯಲ್ಲಿ ವ್ಯತ್ಯಾಸಗಳುಂಟು. ಸಂಪತ್ತಿನ ಬೆಲೆಯೇ ಬೇರೆ, ಸಂಸ್ಕಾರದ ಬೆಲೆಯೇ ಬೇರೆ. ವ್ಯಕ್ತಿಯನ್ನು ಬಟ್ಟೆ ಅಥವಾ ಸಂಪತ್ತಿನಿಂದ ಅಳೆಯಲು ಹೋಗಬೇಡಿ. ವ್ಯಕ್ತಿಗೆ ಗುಣವೇ ಸಂಪತ್ತು, ಸಂಸ್ಕಾರ ಅವನ ಐಶ್ವರ್ಯ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಗಳಿಕೆ, ತೆಗಳಿಕೆ, ಮಾನ, ಅವಮಾನ, ಲಾಭ, ನಷ್ಟ, ಸೋಲು, ಗೆಲುವು ಎಲ್ಲವೂ ಸಹಜ. ಅವುಗಳಿಗೆ ಅಂಜದೆ ಬದುಕಿ ತೋರಿಸುವುದೇ ನಿಜವಾದ ಜೀವನ. ಎಲ್ಲರೂ ಹೇಳುತ್ತಾರೆ, ಮನುಷ್ಯ ಬರುವಾಗ ಖಾಲಿ ಕೈಯಲ್ಲಿ ಬರುತ್ತಾನೆ, ಹೋಗುವಾಗ ಖಾಲಿ ಕೈಯಲ್ಲಿ ಹೋಗುತ್ತಾನೆ ಎಂದು. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆಗೆ ಬರುತ್ತಾನೆ, ಹೋಗುವಾಗ ತನ್ನ ಕರ್ಮಫಲದ ಜೊತೆಗೆ ಹೋಗುತ್ತಾನೆ. ತಾವಾಯ್ತು ತಮ್ಮ ಕೆಲಸವಾಯ್ತು ಎಂದು ನೆಮ್ಮದಿಯಿಂದ ಬದುಕುವವರನ್ನು ಅವರ ಪಾಡಿಗೆ ಇರಲು ಸಹಿಸದ ಕೆಲವರು ಅವರ ಮೇಲೆ ಆರೋಪ, ಅಪಪ್ರಚಾರ, ನಿಂದನೆ ಮಾಡಿ ಸಮಾಜದ ದೃಷ್ಟಿಯಲ್ಲಿ ಕೆಟ್ಟವರನ್ನಾಗಿಸಬಹುದು. ಆದರೆ ದೇವನೊಬ್ಬ ಅವರವರ ಕರ್ಮಫಲವನ್ನು ಸರಿಯಾಗಿ ನೀಡುತ್ತಾನೆ.